Welcome back to my channel Saraswati Classes Belagavi. I am your Professor S. B. Nagaraj, trainer of spoken English, English grammar and personality development. Friends, now I am trying to teach you basic English through Kannada. Friends, ನಾನು ನಿಮ್ಮ ಪ್ರೊಫೆಸರ್ S. B. Nagaraj basic ಇಂಗ್ಲೀಷನ್ನು ಕನ್ನಡ ಮುಖಾಂತರ ನಿಮಗೆ ಕಲಿಸ್ಕೊಡ್ಲಿಕ್ಕೆ ನಾನು ಪ್ರಯತ್ನಿಸ್ತಾ ಇದ್ದೀನಿ. ಅದರಲ್ಲಿ ವಿಡಿಯೋನ ಪ್ರಾರಂಭಿಸುವ ಮೊದಲು ಸ್ನೇಹಿತರೆ, ಇಲ್ಲಿವರೆಗೆ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ನಿಮಗೆ ಯಾರಿಗಾದರೂ ಲೈವ್ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕ್ಲಾಸನ್ನು ಜಾಯಿನ್ ಮಾಡಬೇಕಂತಿದ್ರೆ ಜಾಯಿನ್ ಮಾಡ್ಬೋದು. ಅಥವಾ ನಾನು ಇಂಗ್ಲೀಷ್ ಕಲಿಯಲು ಬರೆದಿರುವಂಥ ಎಲ್ಲ ಪುಸ್ತಕಗಳು ನಿಮ್ಮ ಹತ್ತಿರದ ಪುಸ್ತಕದ ಅಂಗಡಿಯಲ್ಲಿ ಸಿಗ್ತವೆ. ಅವುಗಳನ್ನು ಖರೀದಿಸಿ ನೀವು ಇಂಗ್ಲೀಷನ್ನು ಕಲಿತುಕೊಳ್ಬೋದು. ಸ್ನೇಹಿತರೆ, ಇವತ್ತಿನ ಟಾಪಿಕ್ಕು ಕಂಪೌಂಡ್ ಪ್ರಿಪೋಸಿಷನ್ಸ್ ಅಂತ. ಕಂಪೌಂಡ್ ಪ್ರಿಪೋಸಿಷನ್ಸ್ ಅಂದರೆ ಏನು? ಸಂಯುಕ್ತ ಉಪಸರ್ಗಾವ್ಯಯಗಳು. ಸಂಯುಕ್ತ ಉಪಸರ್ಗಾವ್ಯಯಗಳು. ಅದರಲ್ಲಿ ಮೊದಲನೇದಾಗಿ ವಿದೌಟ್ ಅಂತೇಳಿ ಬರ್ತದೆ. ವಿದೌಟನ್ನು ನೋಡೋಣ. ವಿದೌಟ್ ಅಂದರೆ ಏನು? ವಿದೌಟ್ ಅಂದರೆ ಇಲ್ಲದೆ. ವಿದೌಟ್ ಅಂದರೆ ಏನು? ಇಲ್ಲದೆ. ಹಾಗಾದರೆ ಇದನ್ನು ನಮ್ಮ ವಾಕ್ಯದಲ್ಲಿ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನೋಡೋಣ. ಈಗೊಂದು ಉದಾಹರಣೆಗೆ, ಮನುಷ್ಯ ಆಹಾರ ಮತ್ತು ನೀರು ಇಲ್ಲದೆ ಬದುಕಲಾರ. ಮನುಷ್ಯ ಆಹಾರ ಮತ್ತು ನೀರು ಇಲ್ಲದೆ ಬದುಕಲಾರ. The human being cannot survive without food and water. The human being cannot survive without food and water. ಎರಡನೇದಾಗಿ, ನೀನು ಒಂದು ಪೆನ್ ಇಲ್ಲದೆ ಬ್ಯಾಂಕಿಗೆ ಹೋಗಬೇಡ. ನೀನು ಒಂದು ಪೆನ್ ಇಲ್ಲದೆ ಬ್ಯಾಂಕಿಗೆ ಹೋಗಬೇಡ. You don't go to the bank without a pen. You don't go to the bank without a pen. ಇನ್ನು ಅವನು ಅವಳಿಲ್ಲದೆ ಇರಲಾರ. ಅವನು ಅವಳಿಲ್ಲದೆ ಇರಲಾರ.
He can't live without sea. He can't live without sea. ಇನ್ನು ನೀನು ಹಣವಿಲ್ಲದೆ ಮಾರುಕಟ್ಟೆಗೆ ಹೋಗಬೇಡ. ನೀನು ಹಣವಿಲ್ಲದೆ ಮಾರುಕಟ್ಟೆಗೆ ಹೋಗಬೇಡ. You don't go to the market without money. You don't go to the market without money. ಇನ್ನು ನೀನು ಒಂದು ನೋಟ್ಬುಕ್ ಇಲ್ಲದೆ ಕಾಲೇಜಿಗೆ ಹೋಗಬೇಡ. ನೀನು ಒಂದು ನೋಟ್ಬುಕ್ ಇಲ್ಲದೆ ಕಾಲೇಜಿಗೆ ಹೋಗಬೇಡ. You don't go to the college without a notebook. You don't go to the college without a notebook. ಸ್ನೇಹಿತರೆ, ಇದೇ ಥರ ನಿಮಗೂ ಕೂಡ ಕೊನೆಯಲ್ಲಿ ಎರಡು ಕನ್ನಡದ ವಾಕ್ಯಗಳನ್ನು ನಾನು ಕೊಡ್ತೀನಿ. ಅವುಗಳನ್ನು ನೀವು ಇಂಗ್ಲೀಷ್ನಲ್ಲಿ ಮಾಡಿ ನನಗೆ ಕಾಮೆಂಟ್ ಮಾಡಿ. ಯಾರು ಕರೆಕ್ಟಾಗಿ ಇಂಗ್ಲೀಷ್ನಲ್ಲಿ ಅವನ್ನು ಮಾಡಿ ನನಗೆ ಕಾಮೆಂಟ್ ಮಾಡ್ತೀರೋ ಅವರಿಗೆ ಯೋಗ್ಯ ಬಹುಮಾನವನ್ನು ಕೊಡಲಾಗ್ತದೆ. ಅವುಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ನಾನು ಕರೆಕ್ಟಾಗಿ ಹೇಳ್ತೀನಿ, ನೋಡ್ಕೊಳ್ಳಿ. ಮತ್ತು ಅವುಗಳನ್ನು ಇದೇ ರೀತಿಯಾಗಿ ನೀವು ಕೂಡ ಇಂಗ್ಲೀಷ್ನಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಬಿಟ್ವೀನ್ ಅಂತ ಬರುತ್ತೆ. ಬಿಟ್ವೀನ್ ಅಂದರೆ ಏನು? ಬಿಟ್ವೀನ್ ಅಂದರೆ ಮಧ್ಯದಲ್ಲಿ. ಬಿಟ್ವೀನ್ ಅಂದರೆ ಮಧ್ಯದಲ್ಲಿ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಉಪಯೋಗಿಸೋದು? ರಾಮನು ಹರೀಶ್ ಮತ್ತು ಗಿರೀಶ್ ಇವರಿಬ್ಬರ ಮಧ್ಯದಲ್ಲಿ ಕುಳಿತಿದ್ದಾನೆ. ರಾಮನು ಹರೀಶ್ ಮತ್ತು ಗಿರೀಶ್ ಇವರಿಬ್ಬರ ಮಧ್ಯದಲ್ಲಿ ಕುಳಿತಿದ್ದಾನೆ. Rama is sitting in between Harish and Girish. Rama is sitting in between Harish and Girish. ಅದೇ ರೀತಿಯಾಗಿ ಹುಡುಗನು ಹುಡುಗಿಯರ ಮಧ್ಯದಲ್ಲಿದ್ದಾನೆ. ಹುಡುಗನು ಹುಡುಗಿಯರ ಮಧ್ಯದಲ್ಲಿದ್ದಾನೆ. The boy is in between the girls. The boy is in between the girls. ಅದೇ ರೀತಿಯಾಗಿ ಚೀಲಗಳ ಮಧ್ಯದಲ್ಲಿ ಪುಸ್ತಕವಿದೆ.
ಚೀಲಗಳ ಮಧ್ಯದಲ್ಲಿ ಪುಸ್ತಕ ಇದೆ. The book is in between the bags. The book is in between the bags. ಇನ್ನು ಶಿಕ್ಷಕರು ವಿದ್ಯಾರ್ಥಿಗಳ ಮಧ್ಯದಲ್ಲಿದ್ದಾರೆ. ಶಿಕ್ಷಕರು ವಿದ್ಯಾರ್ಥಿಗಳ ಮಧ್ಯದಲ್ಲಿದ್ದಾರೆ. The teachers are in between the students. The teachers are in between the students. ಈ ರೀತಿಯಾಗಿ ಬಿಟ್ವೀನನ್ನು ನಿಮ್ಮ ವಾಕ್ಯದಲ್ಲಿ ಮಾಡಬೇಕು ಸ್ನೇಹಿತರೆ. ಇನ್ನೂ ಒಂದು ಈ ಬಿಟ್ವೀನನ್ನು ನೀವು ಇನ್ನೊಂದು ವಾಕ್ಯದಲ್ಲಿ ಮಾಡ್ಬೋದು. ನಾನು ನಾಳೆ ಸಾಯಂಕಾಲ 3ರಿಂದ 6 ಗಂಟೆಯ ಮಧ್ಯದಲ್ಲಿ ಬರುತ್ತೇನೆ. ನಾನು ನಾಳೆ ಸಾಯಂಕಾಲ 3ರಿಂದ 6 ಗಂಟೆಯ ಮಧ್ಯದಲ್ಲಿ ಬರುತ್ತೇನೆ. I shall come tomorrow in between 3 and 6. I shall come in between 3 and 6 tomorrow. ಈ ರೀತಿಯಾಗಿ ನೀವು ಇವುಗಳನ್ನು ಬಳಸ್ಬೋದು ಸ್ನೇಹಿತರೆ. ನಿಮಗೆ ನಾನು ಎರಡು ಕನ್ನಡದ ವಾಕ್ಯಗಳನ್ನು ಕೊಡ್ತೀನಿ. ಅವುಗಳನ್ನು ನೀವು ಇಂಗ್ಲೀಷ್ನಲ್ಲಿ ಮಾಡಿ ನನಗೆ ಕಮೆಂಟ್ ಮಾಡಿ. ಯಾರು ಸರಿಯಾಗಿ ಅವುಗಳನ್ನು ಇಂಗ್ಲೀಷ್ನಲ್ಲಿ ಮಾಡ್ತೀರೋ ಅವರಿಗೆ ಯೋಗ್ಯ ಬಹುಮಾನವನ್ನು ಕಳಿಸಿಕೊಡ್ಲಾಗ್ತದೆ. ಮೊದಲನೇದಾಗಿ, ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯ ಇರಬಾರದು. ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯ ಇರಬಾರದು. ಇನ್ನು ಎರಡನೇದಾಗಿ, ನಾವು ಗಾಳಿ ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ನಾವು ಗಾಳಿ ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ಈ ಎರಡು ವಾಕ್ಯಗಳನ್ನು ನೀವು ಇಂಗ್ಲೀಷ್ನಲ್ಲಿ ಮಾಡಿ ನನಗೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ. ನಿಮಗೆ ಇನ್ನೇನಾದರೂ ಹೇಳಬೇಕಂತಿದ್ರೆ ಅಥವಾ ಏನಾದರೂ ಸಲಹೆ ಸೂಚನೆಗಳನ್ನು ಕೊಡಬೇಕಂತಿದ್ರೆ ಈ ಕಾಮೆಂಟ್ ಮಾಡಿ ನೀವು ನನಗೆ ತಿಳಿಸ್ಬೋದು ಸ್ನೇಹಿತರೆ.
ಇನ್ನು ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮಗೆ ಪುನಃ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
Like, comment, and subscribe.